ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. belagaviಯಲ್ಲಿ ಮಲತಾಯಿಯ ಕ್ರೌರ್ಯಕ್ಕೆ ಬಲಿಯಾಯಿತ 3 ವರ್ಷದ ಕಂದಮ್ಮ. ಹೌದು ವೀಕ್ಷಕರೇ, ಇಂತಹದ್ದೊಂದು ಘಟನೆ ನಡೆದಿರುವುದು belagaviಯಲ್ಲಿ. ಮಲತಾಯಿಯಿಂದ 3 ವರ್ಷದ ಕಂದಮ್ಮನ ಕೊಲೆ ಮಾಡಲಾಗಿದೆ ಎನ್ನುವ ಆರೋಪ ಕೇಳಿಬಂದಿದೆ. belagaviಯ ಕಂಗ್ರಾಳಿ ಕೆಎಚ್ ಗ್ರಾಮದಲ್ಲಿ ವಾಸವಿದ್ದ ಕುಟುಂಬ ಮಲತಾಯಿ ಸಪ್ನಾ ನಾವಿ 3 ವರ್ಷದ ಸಮೃದ್ಧಿ ವಯಸ್ಸು 3 ಕೊಲೆ ಮಾಡಿದ್ದಾಳೆ ಎನ್ನುವ ಆರೋಪ ಕೇಳಿಬಂದಿದೆ. ಇಂದು ಬೆಳಗ್ಗೆ ಬಾಲಕಿಯ ಮೇಲೆ ಕ್ರೌರ್ಯ ಮೆರೆದು ಕೊಲೆ ಮಾಡಿರುವ ಆರೋಪ ಮಾಡಲಾಗಿದೆ. ಬಾಲಕಿ ಸಮೃದ್ಧಿ ಅಜ್ಜಿ ಹಾಗೂ ಚಿಕ್ಕಪ್ಪನಿಂದ ಸಪ್ನಾ ಮೇಲೆ ಕೊಲೆ ಆರೋಪ ಮಾಡಲಾಗಿದ್ದು, ಮೊದಲ ಪತ್ನಿ ನಿಧನದಿಂದ ಎರಡನೇ ಮದುವೆಯಾಗಿದ್ದ ರಾಯಣ್ಣ ನಾವಿ ಅವರು ಸಿಆರ್ಪಿಎಫ್ ಯೋಧನಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮೊದಲ ಪತ್ನಿ ಭಾರತಿ ನಾವಿ ಕೊಲೆ ಆರೋಪ ಎದುರಿಸುತ್ತಿರೋ ಗಂಡನ ವಿರುದ್ಧ ರಾಯಣ್ಣ ಕುಟುಂಬ, ಪತಿ ರಾಯಣ್ಣ, ತಾಯಿ ಶೋಭಾ, ತಂಗಿ ರೂಪಾ ವಿರುದ್ಧ 2021ರಲ್ಲಿ ದೂರು ದಾಖಲಿಸಿದ್ದರು. ನಾಗಪುರದ ಠಾಣೆಯಲ್ಲಿ ದಾಖಲಾಗಿದ್ದ ದೂರು, ಆ ಪ್ರಕರಣದಲ್ಲೂ ಆರೋಪಿಯಾಗಿದ್ದ ರಾಯಣ್ಣ ನಾವಿ ಕುಟುಂಬ ಅಂದು ತಾಯಿ ಕೊಂದು ಇಂದು ಆಕೆಯ ಮಗಳು ಸಮೃದ್ಧಿಯನ್ನು ಕೊಂದ ಆರೋಪ ಕೇಳಿಬಂದಿದೆ. ಎಪಿಎಂಸಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಕೊಲೆ ಪ್ರಕರಣ ಇದು.
ಇದ್ರು CRPF police ಇದ್ರಿ. ಮತ್ ನಾವ್ ಕೊಡುದಿಲ್ಲಪ್ಪ, ನಾವ್ ಬೇರೆ ಕಡೆ ಕೊಡ್ತೇವ ಅಂದ್ರುನು ಇಲ್ಲ, ನಾವ್ ಮಾಡ್ಕೊಂಡ್ ಹೋಗ್ತೀವಿ, ನಾವ್ ಮಾಡ್ಕೋತೀವಿ ಅಂತ ಹೇಳಿ ನಾವ್ ಮಾಡ್ಕೊಂಡ್ ಏಕ ಗಂಟು ಬಿದ್ದ ಮಾಡ್ಕೊಂಡ್ ಹೋದ್ರಿ. ಮಾಡ್ಕೊಂಡ್ ಹೋಗಿ ಹುಡುಗಿ ಒಂದ್ ವರ್ಷ ಮಟ್ಟ ಅಂದ್ರ ಹುಡುಗಿ ಹುಟ್ತ್ರಿ. ಹುಡುಗಿ ಹುಟ್ಟಣ ಹಿಂದಡ ಅವ್ರ ಅಪ್ಪ ತೀರ್ಕೊಂಡ್ರಿ ಒಂದ್ ವರ್ಷ ಮ್ಯಾಗ ಅಂದ್ರ ರೀ. ಗಂಡನ ಅಪ್ಪ್ರಿ. ಹ್ಞೂ, ಮಾವು ತೀರ್ಕೊಂಡ್ರಿ, ಹುಡುಗಿ ಮಾವು ತೀರ್ಕೊಂಡ್ರಿ. ತೀರ್ಕೋಣ ಹುಡುಗಿ ಅತ್ತಿ ನಾದ್ನಿ ನಾದ್ ಗಂಡ ಕೂಡಿ ಹುಡುಗಿ ಬಾಳ್ ಟಾರ್ಚರ್ ಕೊಡಾಕತ್ರಿ. ಹ್ಞೂನ್ರಿ, ಟಾರ್ಚರ್ ಕೊಟ್ರಿ. ಹಿಂದಡೆ ನಾಗ್ಪುರ್ಕ ಹುಡುಗಿನ ಡ್ಯೂಟಿ ಮ್ಯಾಗ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡ್ ಹೋದ್ರಿ. ಹ್ಞೂನ್ರಿ, ಹಂಗಾರ ಅಲ್ಲಾರ ಚಲೋ ಇರ್ಲಿ ಅಂತ ಹೇಳಿ ಹುಡುಗಿ ಏನೇನ್ ತಲೆ ತುಂಬಿಸಿದ್ರಿ. ಏ ಇಲ್ಲ, ನಾ ಅದನ್ನ ತೋರಿಸ್ತೇನೆ ಇದನ್ನ ತೋರಿಸ್ತೇನೆ, ನಾ ಅಲ್ಲಿ ಚಲೋ ಇಟ್ಕೋತೀನಿ ಅಂತ ಹೇಳಿ ಹುಡುಗಿಗೆಲ್ಲ ಮೋಸ ಹೇಳಿ ಹುಡುಗಿನ ಕರ್ಕೊಂಡ್ ಹೋದ್ರಿ. ನಾವ್ ಕಳ್ಸಾಕ ತಯಾರ ಇರಕಿಲ್ರಿ. ಆದ್ರ ಇಲ್ಲ, ನಾವ್ ಅದನ್ನ ತೋರ್ಸೋಣ ತೋರ್ಸೋಣ ಅಂತ ಹೇಳಿ ಕರ್ಕೊಂಡ್ ಹೋದ್ರಿ. ಕರ್ಕೊಂಡ್ ಹೋದ್ ಮಗಳನ್ನ, ಹಾ, ಮಗಳನ್ನ ಹೆಂಡತಿನ ಮತ್ತ ಅವ್ರ ಅವನ್ನ ನಾ ತಂಗಿನ ಎಲ್ಲಾರು ಕರ್ಕೊಂಡ್ ಹೋಗಿದಾನ್ರಿ. ಕರ್ಕೊಂಡ್ ಹೋಗಿ ಹಿಂದಾಡೆ ಅವ್ನ್ ವರ್ಷದ ಮ್ಯಾಗ ಇನ್ನ ವರ್ಷ ಆಗಾಕಿಲ್ರಿ. ಕರ್ಕೊಂಡ್ ಹೋಗಿ 4-5 ತಿಂಗಳ ಆಗಿತ್ರಿ. ಕರ್ಕೊಂಡ್ ಹೋಗಿ 4-5 ತಿಂಗಳದಾಗ ಅಂದ್ರ ಅವ ಡ್ಯೂಟಿ ಮ್ಯಾಗಿದ್ರಿ. ಮತ್ ಹೆಂಡತಿನ ಕೊಲ್ ಅಂತ ಹೇಳಿ ಅವ್ರ ಅವ್ಗ ಅವ್ರ ತಂಗಿಗೆ ಕೊಲ್ಲು, ನಾ ಈಗ ಹೊರಗಡೆ ಇರ್ತೇನೆ ಅಂತ ಹೇಳಿ ಅವ್ನು ಸಪೋರ್ಟ್ ಹೇಳಿದನ್ರಿ. ಮತ್ ಅವ್ಗ ಹೆಂಡತಿಗೆ ತಂಗಿಗೆ ಕೊಲ್ಲಾಕ್ ಹಚ್ಚಿದ್ರಿ ಹೆಂಡತಿನ.
ಅವಾಗ ಹುಡುಗಿ ಬೆಳಕಾಗೋಡ ತೆಲುಗು ಹತ್ತಿಕಾರ ಗೋಣಿ ಚಾಕು ಹಾಕಿ ಅವ್ವ ಮತ್ತ ತಂಗಿ ಕೊಂದರ್ರಿ.
ಕಂಪ್ಲೇಂಟ್ ಆಗಿತ್ತ?
ಕಂಪ್ಲೇಂಟ್ ನಾತ್ಪುರ್ಕ ಕಂಪ್ಲೇಂಟ್ ಆಗೈತ್ರಿ. ಭಂಡಾರ ಜಿಲ್ಲಾ ನಾತ್ಪುರ್ ಕಂಪ್ಲೇಂಟ್ ಆಗೈತ್ರಿ. ಮತ್ತ ಅದ ಅಲ್ಲ ಆಗಿನ 3 ವರ್ಷ ಮುಗಿದ್ 4ನೇ ವರ್ಷ ಈಗ ಮೊನ್ನೆ ಮಾರ್ಚ್ ಏಪ್ರಿಲ್ 28ಕ್ಕ 3 ವರ್ಷ ಮುಗಿದ್ 4ನೇ ವರ್ಷ ಚಾಲೂ ಆತ್ರಿ. ಹುಡುಗಿನ ಕೊಂದ್ರಿ. ಈಗ ಇನ್ನ 4ನೇ ವರ್ಷ ಚಾಲೂ ಐತ್ರಿ. ಈಗ ಹುಡುಗಿನ ಸಣ್ಣ ಹುಡುಗಿ ಅವ್ರ ಕಡೆ ಐತ್ರಿ. ಆಕಿ ಸಪ್ನನ್ ಕಡೆ ಐತ್ರಿ ಅದು.
ಆ ಹುಡುಗಿ ಹೆಸರೇನು?
ಅವ್ರ ಆಯನನ್ ಕಡೆ ಸಮೃದ್ಧಿ ರೀ.
ಕೂಸಿನ ಹೆಸರು?
ಆ ಸಮೃದ್ಧಿ ಇನ್ನ ಬಾಳ ದಿವಸ ಆಗಿಲ್ರಿ. ಹುಡುಗಿ 3 ವರ್ಷ ಮುಗಿದ್ 4ನೇ ವರ್ಷ ಚಾಲೂ ಐತ್ರಿ. ಆ ಹುಡುಗಿನ ಇವತ್ತು ಬೆಳಗ್ಗೆ ಕೂಡ ಹುಡುಗಿ ಸತ್ತೈತೆ ಅಂತ ನಮ್ಗೆ ಹೇಳಿದಾರ್ರಿ.
ಹೆಂಗೆ ಸತ್ತೈತೆ ಅಂತ ಹೇಳಿದ್ರು?
ಅದ್ ಹೆಂಗ್ ಸತ್ತೈತೆ, ಅವಾಗ ಏನ್ ಮಾಡಿದಾರ್ರಿ ನಮಗ್ ಗೊತ್ತಿಲ್ಲ.
ಒಂದು ನಿಮಿಷ.
ಅದಕ್ಕ ಈಗ ಹುಡುಗಿ ಬಡ್ದಾಡ್ರಿ. ಆ ಹುಡುಗಿ ಅಂಜಿಕೆ ಹಚ್ಚಿದಾಡ್ರಿ ಆಕಿ.
ಯಾರು?
ಮಲ್ತಾಯಿ ರೀ.
ಅಂತ ಎರಡನೇ ಮದುವೆ ಮಾಡ್ಕೊಂಡಾರ?
ಹ್ಞೂ, ಎರಡನೇ ಮದ್ವಿ ಮಾಡ್ಕೊಂಡನ್ರಿ ನಾವು.
ಆಕಿ ಹೆಸರೇನು?
ಆಕಿ ಹೆಸರು ಸಪ್ನಾ ರೀ. ಮತ್ತ ಆಕಿ ಆ ಹುಡುಗಿ ಸೇರ್ತಿರ್ಕಿಲ್ರಿ. ಆ ಹುಡುಗಿನ ಚಲೋ ಇಟ್ಕೊಂಡಿಲ್ರಿ ಅವ್ರ. ಮತ್ತ ಆ ಹುಡುಗಿ ನಡಕ ಇಬ್ರಿಗೂ ನಡಕ ಟಾರ್ಚರ್ ಆಯ್ತು ಬಾ ಅಂತ ಹೇಳಿ ಆ ಹುಡುಗಿನ ಕೊಂದಾರ್ರಿ ಅವ್ರು.
ಈ ರಾಯಣ್ಣ ಮತ್ತು
ರಾಯಣ್ಣ ಮತ್ತ ಆಕಿ ಸಪ್ನಾ ಕೂಡಿ ಹುಡುಗಿನ ಕೊಂದಾರ್ರಿ.
ರಾಯಣ್ಣ ಎಲ್ಲಿರ್ತಾನೆ?
ರಾಯಣ್ಣ ಆ ಕಡೆ ದಾನ್ರಿ ಡ್ಯೂಟಿ ಮ್ಯಾಗ. ಮತ್ತ ಅವ ಆಕಿ ಫೋನ್ ಮಾಡಿ ಕೊಲ್ಲ ಅಂತ ಹೇಳಿರ್ಬೇಕ್ರಿ ಅವ. ಯಾಕಂದ್ರ ದೊಡ್ಡ ಹುಡುಗಿ ಕೊಂದಾಗ್ನು ಅವ್ ಹೊರಗ ಇದ್ರಿ. ಮತ್ತ ಈಗ ಸಣ್ಣ ಹುಡುಗಿ ಕೊಂದಾಗ್ನು ಅವ್ ಹೊರಗದಾನ್ರಿ.
ರಾಯಣ್ಣ ಸಪ್ನ ಮದುವೆಗೆ ಎಷ್ಟು ವರ್ಷ ಆಯಿತು?
ಅವ್ರ 2 ವರ್ಷ ಆತ್ರಲ್ಲ.
ಅವ್ರಿಗೆ ಮಕ್ಳು ಅದಾವ ಇಲ್ಲ?
ಇಲ್ರಿ ಅವ್ರಿಗೆ.
ಈಗ ಹೆಂಗೆ ಕುಂದಾರ ಅಂತ ಹೇಳಿದ್ರಿ ನೀವು ಫೋನ್ ಹಚ್ಚಿ?
ನಮಗ ಅವ್ರ ಬೇರೆ ಕಡೆಯಿಂದ ನಮಗ್ ಫೋನ್ಗೋ ಬಂದ್ರಿ ಸರ್. ಶಿವಲ್ದಿಂದ ಫೋನ್ಗೋ ಬಂದ್ರಿ. ಅದಕ್ಕೆ ಹುಡುಗಿ ಇಂಥ ಹುಡುಗಿ ಹಿಂಗ ಸತೈತೆ ಅಂತ ನಮಗ್ ಫೋನ್ಗೋ ಬಂದ್ರಿ. ಅವಾಗ ಅವ್ರಿಗೆ ಬಂದ್ ಕೇಳ್ರಿ ಆಕಿ, ನಾವು ದವಾಖಾನಿಗೆ ಏನ್ರ ಆಗೈತೆ ಅಂತ ನಮ್ಗೆ ಏನು ಫೋನು ಹೇಳಿಲ್ರಿ ಆಕಿ. ಹುಡುಗಿ ಆರಾಮ್ ಐತಿಲ್ಲ ಅಂತ ಅದನ್ನೂ ಹೇಳಿಲ್ರಿ ಆಕಿ. ಏಕದಮ್ ಸಾಯ್ತೈತಿ ಹಂಗ್ರಿ ಹುಡುಗಿ.
ನಿಮ್ಮ ಕಡೆ ಇಟ್ಕೋಬೇಕಲ್ರಿ ನೀವು ಆಯಿ ನಿಮ್ಮ ಮ್ಯಾಲೆ ಪ್ರೀತಿ.
ನಮ್ಮ ಕಡೆ ಇಟ್ಕೋಬೇಕಂದ್ರಿ ಸರ. ಅವ್ರ ಮ್ಯಾಗ ಕೇಸ್ ಹಾಕಿದೇವ್ರಿ ನಾವು.
ಹೌದು.
ಕೇಸ್ ಹಾಕಿದೇವ್ ಅಂತೇಳಿ ನಾವು ಹುಡುಗಿ ಇಟ್ಕೊಂಡು ಅಂದ್ರೆ ನಾಳೆ ನಮ್ಮ ಮ್ಯಾಗ ಏನ್ರ ಹುಡುಗಿ ಏನ್ರ ಆಯ್ತಂದ್ರ ನಾವು ಇವು ಹೊರಗಿಂದ ತುಡುಗ್ಲೆ ಬಂದ್ ಏನ್ರ ಹುಡುಗಿ ಮಾಡ್ರಿ ಅಂದ್ರ ಹುಡುಗಿ ಆಡುವಾಗ ಏನ್ರ ಬಂದ್ ತುಡುಗ್ಲೆ ಮಾಡ್ರಿ ಅಂತೇಳಿ ನಾವು ಹುಡುಗಿ ಇಟ್ಕೊಂಡಿಲ್ರಿ ಸರ್. ಅದಕ್ಕೆ ಕೇಸ್ ಕೋರ್ಟಿಗೆ ಹಾಕಿದೇವ್ರಿ. ಕೋರ್ಟಿಂದ ಹುಡುಗಿ ತರಬೇಕು.